ಎಲ್ಲರಿಗೂ ಬೆಳಗಿನ ಶುಭೋದಯ.
Good morning, sir.
ಇವತ್ತು 5/2/2025ರ 14ನೇ ವಾರದ 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಚಟುವಟಿಕೆ ಯಾವ್ದಂದ್ರ ನಾನಾಗಿದ್ದರೆ. ನಾನೇನಾಗಿದ್ರೆ ಏನಾಗಿರ್ಬೋದು, ಲಾಯರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಜಡ್ಜ್ ಆಗಿರ್ಬೋದು, DC ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ರೈತ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಏನೇ ಆಗಿರಲಿ, ನಾನೇನಾದ್ರೂ ಆಗಿದ್ರೆ ನಾನು ಏನು ಮಾಡಬಲ್ಲೆ ಸಮಾಜಕ್ಕಾಗಿ, ಸಮಾಜಕ್ಕಾಗಿ ನಾನು ಏನು ಮಾಡಬಲ್ಲೆ ಅನ್ನೋದೇ ಒಂದು ಇದು ಒಂದು ಕಾರ್ಯಕ್ರಮದ ಅಥವಾ ಈ ಒಂದು ವಾರದ ಚಟುವಟಿಕೆ. ಅದಕ್ಕೋಸ್ಕರ ಇಲ್ಲಿ ತಾವೆಲ್ಲರೂ ನೀವೇನ್ ಆಗ ಬಯಸ್ತೀರೋ, ನೀವೇನ್ ಆಗ್ಬೇಕು ಅನ್ಕೊಂಡಿರೋ ಅದ್ರ ಬಗ್ಗೆ ಬಂದು ಇಲ್ಲಿ ನಾಲ್ಕು ಮಾತುಗಳನ್ನ ಹೇಳ್ಬೇಕು. ನಾನು ಡಾಕ್ಟರ್ ಆಗಿದ್ರೆ ನಾನು ಏನ್ ಮಾಡಬಲ್ಲೆ, ನಾನು ಇಂಜಿನಿಯರ್ ಆಗಿದ್ರೆ ನಾನು ಏನ್ ಮಾಡ್ತೀನಿ, ನಾನು ಲಾಯರ್ ಆದ್ರೆ ಏನ್ ಮಾಡ್ತೀನಿ, ನಾನು ಒಬ್ಬ ರೈತ ಆದ್ರೆ ಏನ್ ಮಾಡ್ತೀನಿ, ಒಬ್ಬ ಪೊಲೀಸ್ ಆದ್ರೆ ಏನ್ ಮಾಡ್ತೀನಿ, ಸೈನಿಕ ಆದ್ರೆ ಏನ್ ಮಾಡ್ತೀನಿ. ಅಂದ್ರೆ ನಾನು ಏನ್ ಹಾಕಿನೋ ಅದ್ರ ಬಗ್ಗೆ ನೀವು ಮಾತಾಡ್ಬೇಕು. ಆಮೇಲೆ ನೀವೇನ್ ಮಾಡ್ತೀರಿ ಆ ಹುದ್ದೆಯಲ್ಲಿ ನೀವೇನ್ ಅದಕ್ಕೋಸ್ಕರ ಹೇಳ್ತಾರ ನಾನಾಗಿದ್ದರೆ, ನಾನು ಹೇಳ್ತೇನೆ ಈಗ, ನಾನೇನಾದರೂ ಒಬ್ಬ ರೈತನಾಗಿದ್ದರೆ, ನಾನೇನಾದರೂ ರೈತನಾಗಿದ್ದರೆ ನಾನು ಏನ್ ಮಾಡ್ತೀನಪ್ಪ ಅಂದ್ರ ಒಳ್ಳೆಯ ಒಳ್ಳೆಯ ಬೆಳೆಗಳನ್ನ ನಾನು ಬೆಳಿತೀನಿ. ಆಮೇಲೆ ಭೂಮಿಯ ಫಲವತ್ತತೆ ಹೆಚ್ಚಿಸಲಿಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ರಾಸಾಯನಿಕ ಗೊಬ್ಬರಗಳ ಬದಲಾಗಿ ಸಾವಯವ ಗೊಬ್ಬರವನ್ನು ನಾನು ಬಳಸ್ತೀನಿ. ಯಾವುದೇ ರೀತಿಯ ಕ್ರಿಮಿನಾಶಕಗಳನ್ನು ಬಳಸದೆ, ಆಹಾರ ಬೆಳೆಗಳಿಗೆ ಕ್ರಿಮಿನಾಶಕಗಳನ್ನು ಬಳಸದೆ, ಫಲವತ್ತಾದ ರಸಗೊಬ್ಬರಗಳನ್ನು ಬಿಟ್ಟು ಫಲವತ್ತಾದ ಸಾವಯವ ಗೊಬ್ಬರ ಅಂದ್ರೆ ಕೊಟ್ಟಿಗೆ ಗೊಬ್ಬರಗಳನ್ನು ಬಳಸಿ ನಾನು ಬೆಳೆಗಳನ್ನು ಬೆಳೆದು ಈ ದೇಶಕ್ಕಾಗಿ, ಈ ನಾಡಿಗಾಗಿ ನಾನು ಆಹಾರವನ್ನು ಉತ್ಪಾದನೆ ಮಾಡಿ ನಾನು ಕೊಡುತ್ತಿದ್ದೆ. ಜೊತೆಗೆ ನಾನು ನನ್ನ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯಾದ ಹೊಲಗಳಿಗೆ ನಾನು ಹಾನಿಯನ್ನು ಮಾಡುವುದಿಲ್ಲ, ಅವರ ಬೆಳೆಗಳನ್ನು ನಾನು ನಾಶ ಮಾಡುವುದಿಲ್ಲ. ಯಾಕಂದ್ರೆ ಎಲ್ಲಾ ಬೆಳೆಯನ್ನು ಒಂದೇ ಅಂತ ತಿಳ್ಕೊಂಡು ನಾನು ಏನ್ ಮಾಡ್ತೀನಿ, ನನ್ನ ಬೆಳೆ ಒಂದೇ, ಇನ್ನೊಬ್ಬ ರೈತರ ಬೆಳೆ ಒಂದೇ, ಎಲ್ಲಾ ರೈತರ ಒಂದೇ ಅಂತ ತಿಳ್ಕೊಂಡು ನಾನು ಯಾವುದೇ ರೈತರ ಬೆಳೆಗಳಿಗೆ ನಾನು ಹಾನಿ ಉಂಟು ಮಾಡುವುದಿಲ್ಲ. ಇದು ನನ್ನ ಒಂದು ಬಯಕೆ. ನಾನು ಕೂಡ ಒಬ್ಬ ರೈತನಾಗಲಿಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ನಾನು ರೈತ ಆದ್ರೆ ನಾನು ಏನ್ ಮಾಡಬಲ್ಲೆ, ಇಷ್ಟೆಲ್ಲ ನಾನು ಕೆಲಸವನ್ನು ನಾನು ಭೂಮಿಯಲ್ಲಿ ನಾನು ಬೆವರನ್ನು ಸುರಿಸಿ ನಾನು ಬೆಳ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಒಂದು ಬಯಕೆ. ಅಥವಾ ನಾನು ಆಗಿದ್ರೆ, ಯಾರಾಗಿದ್ರೆ ಆ ಹೇಳಿ ನಾನು ರೈತ, ನಾನು ರೈತನೇ, ನಾನು ಕೂಡ ರೈತನೇ. ನೀವೇನ್ ಅನ್ಕೊಂಡಿರಿ, ನೀವೇನ್ ಗುರಿ ಇಟ್ಕೊಂಡಿರಿ ಅನ್ನೋದನ್ನ ಈ ಒಂದು ಚಟುವಟಿಕೆಯಲ್ಲಿ ಬಂದು ನಿಮ್ಮದೇ ಆದ ನಾಲ್ಕು ಸಾಲುಗಳನ್ನು ಇಲ್ಲಿ ಹೇಳ್ಬೇಕು. ಓಕೆನಾ? ಹೇಳ್ತಿರ್ತಾನೆ?
Yes, sir.
Okay, thank you. ಈಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಿಗೆ ಬಂದು ನೀವೇನ್ ಹಾಕಿರ ಅನ್ನೋದನ್ನ ಇಲ್ಲಿ ಹೇಳ್ಬೇಕು. ಓಕೆನಾ? ಆದ್ರೆ ಏನ್ ಮಾಡಬಲ್ರಿ ನೀವು ಗೊತ್ತಾ? ಸಮಾಜಕ್ಕೆ ನೀವೇನ್ ಕೊಡುಗೆಯನ್ನು ಕೊಡ್ತೀರ ಅನ್ನೋದನ್ನ ನಾವು ಇಲ್ಲಿ ನೀವು ವ್ಯಕ್ತಪಡಿಸ್ತೀರಿ. ಓಕೆ, ಧನ್ಯವಾದ. Start.
My name is Suma. I am studying Standard. ನಾನು ಶಿಕ್ಷಕಿಯಾಗಿದ್ದರೆ ಮಕ್ಕಳಿಗೆ ವಿದ್ಯೆ ಬುದ್ಧಿ ಕಲಿಸುತ್ತೇನೆ, ಜ್ಞಾನ ನೀಡುತ್ತೇನೆ, ಚೆನ್ನಾಗಿ ಪಾಠ ಮಾಡುತ್ತೇನೆ. ಉತ್ತಮ ನಾಯಕರಿಗೆ ಮಾಡುತ್ತೇನೆ. ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆತು ಪಾಠ ಮಾಡುತ್ತೇನೆ. Thank you.
Okay.
ನನ್ನ ಹೆಸರು ಖುಷಿ ಎಳಗೇರಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂಜಿನಿಯರ್ ಆದರೆ ಜನರಿಗೆ ಮನೆಗಳನ್ನು ಕಟ್ಟಿಸಿಕೊಡುತ್ತೇನೆ. ಉತ್ತಮ ಗುಣಮಟ್ಟದ ಕಟ್ಟಡಗಳನ್ನು ಕಟ್ಟಿಸಿಕೊಡುತ್ತೇನೆ. ಜನರನ್ನು ರಕ್ಷಿಸಿ ಮನೆಗಳನ್ನು ಕಟ್ಟಿಸಿಕೊಡುತ್ತೇನೆ. ಧನ್ಯವಾದಗಳು.
ಓದುತ್ತಿದ್ದೇನೆ. ನಾನು ಪೊಲೀಸ್ ಆಗಿದ್ದರೆ ರಕ್ಷಣೆಯನ್ನು ಮಾಡುತ್ತೇನೆ.
ಹಾಂ.
ಜನರಿಗೆ ರಕ್ಷಣೆಯನ್ನು ನೀಡುತ್ತೇನೆ. ಯಾವುದೇ ರೀತಿ ಲಂಚವನ್ನು ನಾನು ಪಡೆಯುವುದಿಲ್ಲ. ಧನ್ಯವಾದಗಳು.
ನಾನು ಡಾಕ್ಟರ್ ಆದರೆ ರೋಗಿಗಳಿಗೆ ಚಿಕಿತ್ಸೆ ಕೊಡುತ್ತಿದ್ದೇನೆ.
My name is Mohan Kumar. I studying in first standard. ನಾನೊಬ್ಬ ಸೈನಿಕನಾದರೆ ದೇಶವನ್ನು ಕಾಪಾಡುತ್ತೇನೆ ಮತ್ತು ಎಷ್ಟೇ ಕಷ್ಟ ಬಂದರೂ ಪ್ರಾಣ ಪಣಕ್ಕಿಟ್ಟು ದೇಶವನ್ನು ಕಾಪಾಡುತ್ತೇನೆ. Thank you. ಧನ್ಯವಾದಗಳು.
ನೋಡು.
ನನ್ನ ಹೆಸರು ಯುವರಾಜ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ರೈತನಾಗಿದ್ದರೆ ಒಳ್ಳೆಯ ಕೆಲಸವನ್ನು ಮಾಡುತ್ತಿದ್ದೆ ಮತ್ತು ಒಳ್ಳೆಯ ಬೆಳೆಗಳನ್ನು ಬೆಳೆಯುತ್ತಿದ್ದೆ ಮತ್ತು ಅಪ್ಪ ಅಮ್ಮ ಹೇಳಿದ ಮಾತನ್ನು ಕೇಳುತ್ತಿದ್ದೆ. ಬಡವರಿಗೆ ಅನ್ನದಾನವನ್ನು ಕೊಟ್ಟು ಸಂತೋಷಪಡಿಸಿ ಕಳಿಸಿಕೊಡುತ್ತಿದ್ದೆ. ಧನ್ಯವಾದಗಳು.
My name is Pooja. I am studying in first standard. First standard. ನಾನು ಟೀಚರ್ ಬಗ್ಗೆ
ಹೇಳಿ.
ನಾನು ಟೀಚರ್ ಆದರೆ ಮಕ್ಕಳಿಗೆ ವಿದ್ಯಾ ಬುದ್ಧಿ ಕಲಿಸಿ ಪಾಠವನ್ನು ಮಾಡುತ್ತಿದ್ದೆ.
ಹಾಂ.
ಧನ್ಯವಾದಗಳು.
ಬಾ. ಹಾಂ.
ನನ್ನ ಹೆಸರು ಯಶೋಧ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪೊಲೀಸ್ ಆಗಿದ್ದರೆ ಜನರಿಗೆ ರಕ್ಷಣೆಯನ್ನು ಕೊಡುತ್ತೇನೆ. ಯಾವುದೇ ಲಂಚವನ್ನು ಇಸಿದುಕೊಂಡು ನ್ಯಾಯವನ್ನು ಒದಗಿಸಿಕೊಡುವುದಿಲ್ಲ. ಧನ್ಯವಾದಗಳು.
ನನ್ನ ಹೆಸರು ವರ್ಷ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪೊಲೀಸ್ ಆಗಿದ್ದರೆ ದೇಶವನ್ನು ರಕ್ಷಣೆಯಾಗಿ ಇರಿಸಿಕೊಂಡಿದ್ದೇನೆ. ಯಾವುದೇ ಲಂಚವನ್ನು ಇಸ್ಕೊಂಡಿದ್ದಿಲ್ಲ. Thanks.
ಹಾಂ.
ನನ್ನ ಹೆಸರು ಸಿಂಚನ. ನಾನು ನಾಲ್ಕನೇ ತರಗತಿ ಓದುತ್ತಿದ್ದೇನೆ. ನಾನು ಟೀಚರ್ ಆಗಿದ್ದರೆ ನಾನು ಮಕ್ಕಳಿಗೆ ವಿದ್ಯಾಬುದ್ಧಿ ನೀಡುತ್ತಿದ್ದೇನೆ. ಅವರ ಜೊತೆ ಚಟುವಟಿಕೆ, ಪಾಠ ಅವನ್ನೆಲ್ಲ ಭಾಗವಹಿಸುತ್ತೇನೆ. ಧನ್ಯವಾದಗಳು.
ನೋಡು.
Name is Ajay, fourth standard. ನಾನೇನಾದ್ರು ಪೊಲೀಸ್ ಆಗಿದ್ದರೆ ಬಡವರಿಗೆ ನ್ಯಾಯವನ್ನು ಒದಗಿಸಿಕೊಡುವೆ. Thank you.
My name is Bharat. ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಟೀಚರ್ ಆಗಿದ್ದರೆ ನಾನು ಮಕ್ಕಳಿಗೆ ಪಾಠವನ್ನು ಕಲಿಸಿಕೊಡುತ್ತೇನೆ. ಮಕ್ಕಳಿಗೆ ಆಟದಲ್ಲಿ ಮಕ್ಕಳಿಗೆ ಭಾಗವಹಿಸಿಕೊಡುತ್ತೇನೆ. ಧನ್ಯವಾದಗಳು.
ನೋಡು.
My name is Prajwal. I am studying first standard. ನಾನು ಡಾಕ್ಟರ್ ಆಗಿದ್ದರೆ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಯಾವುದೇ ರೀತಿ ಸುಳ್ಳು ಹೇಳುವುದಿಲ್ಲ. ಬಡವರಿಗೆ ಅಲ್ಪ ಸ್ವಲ್ಪ ದುಡ್ಡುಗಳನ್ನು ಇಸಿದುಕೊಂಡು ದಾನ ಮಾಡುವೆ. Thank you.
ಹಾಂ.
ನನ್ನ ಹೆಸರು ಅಶ್ವಿನಿ. ನಾನು ಓದುತ್ತಿರುವ ನಾಲ್ಕನೇ ತರಗತಿ. ನಾನು ಟೀಚರ್ ಆದರೆ ಮಕ್ಕಳಿಗೆ ಪಾಠವನ್ನು ಮಾಡುತ್ತೇನೆ. ಯಾವುದೇ ರೀತಿಯ ಚಟುವಟಿಕೆಯನ್ನು ಮಾಡುತ್ತಿದ್ದೇನೆ. ಧನ್ಯವಾದಗಳು.
ಓಕೆ.
ನನ್ನ ವೃತ್ತಿ ಜೀವನ.
ಹೇಳ.
ನನ್ನ ಹೆಸರು ಲಾವಣ್ಯ. ನಾನು ಲಾಯರ್ ಆಗಿದ್ದರೆ ನಾನು ಧನ್ಯವಾದ ಜನರಿಗೆ ವಾದ ಮಾಡಿ ಗೆಲುವನ್ನು ತಂದುಕೊಡುವೆ.
ಹಾಂ. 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 ಹಾಂ.
ನಾನು ಯಾರಿಗೂ ಮೋಸ ಮಾಡ
ವಾದದಲ್ಲಿ.
ವಾದದಲ್ಲಿ
ಹಾಂ.
ವಾದಿಸಿ.
ಹ್ಞೂ.
ಈ ಒಂದು ಚಟುವಟಿಕೆ ಅಂದ್ರೆ ನಾನಾಗಿದ್ದರೆ ಎಂಬ ಚಟುವಟಿಕೆಯಲ್ಲಿ ತಾವೆಲ್ಲರೂ ಬಹಳ ಉತ್ಸಾಹದಿಂದ ಭಾಗಿಯಾಗಿ ತಮ್ಮ ತಮ್ಮ ಅನುಭವಗಳನ್ನು, ತಮ್ಮ ತಮ್ಮ ಗುರಿಯನ್ನು ನೀವು ಇಲ್ಲಿ ವ್ಯಕ್ತಪಡಿಸಿದ್ದೀರಿ. ತಾವೆಲ್ಲರೂ ಆ ಏನು ಗುರಿ ಇಟ್ಕೊಂಡಿರ, ಆ ಗುರಿಯನ್ನ ಸಾಧಿಸ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಚೆನ್ನಾಗಿ ಓದಬೇಕು. ಓದಿ ವಿದ್ಯಾಭ್ಯಾಸ ಮಾಡಿ ಉತ್ತಮ ಅಂಕಗಳೊಂದಿಗೆ ಪಾಸಾಗಿ ಆಯಾ ವೃತ್ತಿಯಲ್ಲಿ ನೀವು ಸೇರಿ ಸೇರಿ ನಿಮ್ಮ ಆಶಯಗಳನ್ನು ಅಥವಾ ನಿಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ಚಟುವಟಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.